ಹಲಗೂರು ಸಮೀಪ ತೊರೆ ಕಾಡನಹಳ್ಳಿ ಬೆಂಗಳೂರು ಜಲಮಂಡಳಿಯ ಹೊರ ಗುತ್ತಿಗೆದಾರರ ಸಂಘದ ಕುಂದುಕೊರತೆ ಸಭೆ ತೊರೆ ಕಾಡನಹಳ್ಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮೈಸೂರಿನ ಮಾಜಿ ಮೇಯರ್ ನಾರಾಯಣಸ್ವಾಮಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದವರು, ಕಾರ್ಮಿಕರು ಒಗ್ಗಟ್ಟಿನಲ್ಲಿರಬೇಕು, ಕಾರ್ಮಿಕರ ಒಗ್ಗಟ್ಟಿನಲ್ಲಿ ಬಲವಿದೆ. ಯಾವುದೇ ಸರ್ಕಾರ ಬಂದರೂ ನಮ್ಮ ಬೇಡಿಕೆಗಳನ್ನು ಕೇಳಬಹುದು. ನಿಮ್ಮಂಥ ಅವರ ಬೆಂಬಲದಿಂದ ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದಲ್ಲಿ ಪೌರಕಾರ್ಮಿಕರ ಪರಕ್ಕೆ ಪ್ರತಿಭಟನೆ ನಡೆಸಿದ್ದೇನೆ. ತೊರೆಕಾಡನಹಳ್ಳಿಯ ಬೆಂಗಳೂರು ಜಲಮಂಡಳಿಯವರು ನೀರು ನಿಲ್ಲಿಸಿದರೆ ಬೆಂಗಳೂರಿನ ಜನ ತತ್ತರಿಸಬೇಕಾಗುತ್ತದೆ. ಅಂತಹ ಶಕ್ತಿ, ಅಂತಹ ಪವರ್ ನಿಮ್ಮಲ್ಲಿದೆ. ಸಿದ್ದರಾಮಯ್ಯ ಅವರ ಬಳಿ ಮಾತನಾಡಿ ಮುಂದಿನ ಬಜೆಟ್ನಲ್ಲಿ ನಿಮ್ಮ ಬೇಡಿಕೆಗಳನ್ನು ಇಡುತ್ತೇನೆ. ನಿಮ್ಮೆಲ್ಲರಿಗೂ ಶುಭವಾಗಲಿ ಎಂದು ತಿಳಿಸಿದರು.
ಬೇಕಾದ್ರೆ ಇಡೀ ರಾಜ್ಯದ ಪೌರ ಕಾರ್ಮಿಕರು ನನ್ನ ಜೊತೆ ನಿಂತಿದ್ರು, ಒಗ್ಗಟ್ಟಾಗಿ ಹೋರಾಟ ಮಾಡೋದು. ಈ ಮಾತು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಕಾರ್ಮಿಕ ಸಂಘಟನೆಗೆ ಅಷ್ಟು ಪವರ್ ಇದೆ, ಅಷ್ಟು ಶಕ್ತಿ ಇದೆ. ಯಾವುದೇ ಸರ್ಕಾರವನ್ನು ನಾವು ಬೆಂಡ್ ಮಾಡಲಿಕ್ಕೆ, ನಮ್ಮ ಹಕ್ಕುಗಳು ಪಡೀಲಿಕ್ಕೆ ನಮಗೆ ಅವಕಾಶ ಇದೆ. ಹಾಗಾಗಿ ನೀವು ಹೋರಾಟ ಮಾಡಬೇಕಾದ್ರೆ ಫಸ್ಟ್ ಸಂಘಟನೆ ಬಲಪಡಿಸಿ. ಈಗ ಸ್ಯಾನಿಟರಿ ವರ್ಕರ್ಸ್ ಸಿದ್ದಪ್ಪನವರು ಈಗ ಒಳ್ಳೆ ಸಂಘಟನೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ರಾಮಚಂದ್ರ, ಪವನ್ ಮತ್ತು ನಮ್ಮ B W S S ಬಿಯಲ್ಲಿ ಅವರು ಸಹ ಸಂಘಟನೆ ಮಾಡ್ಕೊಂಡಿದ್ದಾರೆ. ನೀವು ಸಂಘಟನೆ ಬಲಪಡಿಸ್ಕೊಂಡಿರಿ. ಯಾಕಂದ್ರೆ ಸಂಘಟನೆ ಇದ್ರೆ, ಒಗ್ಗಟ್ಟಾಗಿದ್ರೆ, ಯಾರೋ ಸ್ನೇಹಿತರು ಹೇಳಿದಾಗೆ ನೀವು ಒಂದ್ ದಿವಸ ಸ್ಟ್ರೈಕ್ ಮಾಡಿದ್ರೆ ಬೆಂಗಳೂರಲ್ಲಿ ನೀರಿಲ್ಲದೆ ಎಲ್ಲ ಒಣಕೋಬೇಕಾಗಿದೆ, ನೀರಿಲ್ಲದೆ ಒದ್ದಾಡಬೇಕಾಗಿದೆ. ಇಲ್ಲಿಂದ ನೀರು ಹೋಗೋದು ಬೆಂಗಳೂರಿಗೆ. ನೀವೆಲ್ಲ ಮುಷ್ಕರ ಮಾಡಿದ್ರೆ ಬಹಳ ಕಷ್ಟ ಆಗುತ್ತೆ, ಸಮಾಜಕ್ಕೆ, ಸಾರ್ವಜನಿಕರಿಗೆ ಕಷ್ಟ ಪಡಬೇಕಾಗುತ್ತೆ. ಅಂತ ಒಂದು ಶಕ್ತಿ ನಿಮ್ಮಲ್ಲಿ, ಅಂತ ಒಂದು ಪವರ್ ಇದೆ. ಹಾಗಾಗಿ ನಾವು ಅದು ಮಾಡ್ಬೇಕಾದ್ರೆ ಅದು ಕೊನೆಯ ಅಸ್ತ್ರ ನಮಗೆ. ನಾವು ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿದ್ದು ನಮ್ಮ ಬೇಡಿಕೆಗಳನ್ನ, ನಮ್ಮ ಹಕ್ಕುಗಳನ್ನ ನಾವು ಪಡೀಲಿಕ್ಕೆ ಅವಕಾಶ ಆಗುತ್ತೆ. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನೇ ಪ್ರತಿಪಾದನೆ ಮಾಡಿದ್ರು, ಶಿಕ್ಷಣವಂತರಾಗಿ ಸಂಘಟಿತರಾಗಿ ಹೋರಾಟ ಮಾಡಿ ಅಂತ. ಸಂಘಟಿತರಾಗಿ ನಾವು ಹೋರಾಟ ಮಾಡದೇ ಇದ್ರೆ ಇನ್ನೂ ಇಪ್ಪತ್ತು ವರ್ಷ ದುಡ್ದಿದ್ದೀರಾ, ಇನ್ನೂ ಇಪ್ಪತ್ತು ವರ್ಷ ಹಿಂಗೇ ಇರ್ಬೇಕಾಗುತ್ತೆ.
ಸ್ಯಾನಿಟೈಸರಿ ಸಂಘದ ರಾಜ್ಯ ಅಧ್ಯಕ್ಷರಾದ ಸಿದ್ದಪ್ಪ ಮಾತನಾಡಿ, ಸುಮಾರು ಹದಿನೆಂಟು ಇಪ್ಪತ್ತು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ದೀರಿ. ಕೆಲವರು ಸಂಸಾರ ನಡೆಸುವುದು ಕಷ್ಟ. ಮಾಜಿ ಮೇಯರಾದ ನಾರಾಯಣಸ್ವಾಮಿ ಹಾಗೂ ನಾನು ಅತಿಶೀಘ್ರದಲ್ಲೇ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತೇವೆ. ಕೆಲವರಿಗೆ ನೇರ ನೇಮಕಾತಿ ಆಗಬೇಕು. ಅತಿಶೀಘ್ರದಲ್ಲೇ ಸಿಹಿ ಸುದ್ದಿ ಬರುತ್ತದೆ ಎಂದರು.
ಒಗ್ಗಟ್ಟಾಗಿದ್ದಿ ಒಂದು ಬೆಂಬಲ ಆಗಿರ್ರಿ. ಯಾವ್ದ್ಯಾವ್ದೋ ಬೇರೆ ಬೇರೆ ರೀತಿಯಲ್ಲಿ ಸಂಘ ನೂರಾರು ಮಾಡ್ಕೊಂಡಿದ್ರೆ ಒಂದು ಆಗಲ್ಲ. ನಿಮಗೆ ಮ್ಯಾನೇಜ್ಮೆಂಟ್ ಡೈರೆಕ್ಟ್ ಇರೋ ಸಂಘ ಯಾವ್ದಂತ ನೋಡ್ಕೊಂಡು ಅದ್ರ ಮುಖಾಂತರ ಹೋಗಿ ನಮಗೆಲ್ಲ ಮಾರ್ಗದರ್ಶ ನಮ್ಮ ಸಾಹೇಬರಿದ್ದಾರೆ, ಮೈಸೂರು ನಾರಾಯಣ ಸಾಹೇಬರು. ಇವತ್ತು ಎಷ್ಟೋ ಜನ ಈ ಸಿದ್ದಾಪುರ, ಸೀರಾಪುರ ಡೈರಿ ಪ್ರತಿ ಒಂದು ಕಡೆ ಮೈಸೂರಿಂದ ಹಿಡಿದು ಎಲ್ಲರೂ ಕೂಡ ಇವತ್ತು ಅವರು ಅವ್ರ ಮಾರ್ಗದರ್ಶಿಯಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಅದ್ರ ಅವರಿಂದ ನಾವಿದ್ರೆ ಯಾವತ್ತೂ ಕೂಡ ನಮ್ಮ ಚೇರ್ಮನ್ ಹತ್ರನೂ ಒಂದು ಮೀಟಿಂಗ್ ಕೊಡು ಮಾತಾಡ್ಬೇಕಂತ ಹೇಳಿದ್ದಾರೆ. ಮೊನ್ನೆ ಲೆಟರ್ ಕೊಟ್ಟಿದ್ದೀವಿ ಇದ್ರ ಬಗ್ಗೆ ಮಾತಾಡೋದಕ್ಕೆ. ನೋಡಿ ಸರ್, ದಯವಿಟ್ಟು ನಮಗೆ ಸುಮಾರು ಹದಿನೆಂಟು ಹತ್ತೊಂಬತ್ತು ವರ್ಷ ಕಾಲದಿಂದ ನಮ್ಮವರು ಸ್ಯಾನಿಟರಿ ಅವರಿಂದ ಹಿಡಿದು ವಾಟರ್ ಅವರಿಂದ ಎಲ್ಲ ಮಾಡ್ತಾ ಇದ್ದಾರೆ. ಒಂದು ಎಂಟುನೂರು ಜನದ್ದು ನೇರ ನೇಮಕಾತಿ ಮಾಡಬೇಕು. ಮತ್ತೆ ತಿರ್ಗಾ ನಮ್ಮ ವಾಟರ್ ಅವರು ವಾಲ್ ಮೇಲೂ ಡಾಟಾ ಎಂಟ್ರಿ ಈ ಪಂಪಾಸಲ್ಲಿ ಎಲ್ಲ ಕೆಲಸ ಮಾಡ್ತಕ್ಕಂಥ ಅವ್ರಿಗೂ ಒಂದು ಇದು ಮಾಡ್ಬೇಕಂತ ಲೆಟರ್ ರೆಡಿ ಮಾಡಿದ್ದೀರಿ. ಆದಷ್ಟು ಬೇಗ ಈ ಸನ್ಮಾನಗಳನ್ನ ನಾವೆಲ್ಲ ತಿರುಗ್ತಾ ಇದ್ದೀವಿ. ಬೇಗ ಬೇಗ ಒಳ್ಳೆ ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮುಗಿಸ್ಕೊಡ್ತೀವಿ, ತಮ್ಮದೂ ಆಗುತ್ತೆ. ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿದ್ರೆ ನಾವು ಎಲ್ಲ ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಸಾಧಿಸ್ಬೋದು ಅಲ್ವಾ?
ನಂತರ ಅತಿಥಿಗಳನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮೈಸೂರಿನ ಮಾಜಿ ಮೇಯರ್ ನಾರಾಯಣಸ್ವಾಮಿ, ಸಿದ್ದಪ್ಪ, ಅಭಿಯಂತರರಾದ ಪ್ರೀತಂ, ವಸೀಂ, ವಿನೋದ್ ಹಾಗೂ ಸಿದ್ದಣ್ಣ, ಶಿವಣ್ಣ, ನಾಗರಾಜು, ರಾಮಚಂದ್ರ, ಮದ್ದೂರು ಶ್ರೀನಿವಾಸ್, ಬಸವರಾಜು, ಗೋವಿಂದರಾಜು ಹಾಜರಿದ್ದರು.